ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಅಂದರೆ ಇದರಲ್ಲಿ ಒಂದಷ್ಟು ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರೋ ಕೆಲವೊಂದಷ್ಟು ಗಣ್ಯ ವ್ಯಕ್ತಿಗಳು, ಆರ್ಟಿಸ್ಟ್ಗಳು ಒಂದು ದೊಡ್ಡ ಸ್ಥಾನದಲ್ಲಿ ಜೀವನ ಮಾಡಿ ಎಲ್ಲ ಅನುಕೂಲ ಪಡೆದು ಸಣ್ಣ ಕೊನೆಯಲ್ಲಿ ಸಾಯೋ ಟೈಮ್ನಲ್ಲಿ ತುಂಬ ನರಳಿ ಸತ್ತಿದ್ದಾರೆ. ಕೆಲವೊಂದು ಆ ಕಾಯಿಲೆ ಏನು ಅಂತ ಡಾಕ್ಟ್ರುಗಳಿಗೆ ಗೊತ್ತಾಗಿಲ್ಲ, ಆಸ್ಪತ್ರೆಗಳಲ್ಲಿ ಅದನ್ನು ಚಿಕಿತ್ಸೆ ಕೊಡೋಕ್ಕೆ ಫೇಲ್ಯೂರ್ ಆಗಿ ಸತ್ತಿರೋಂಥ ಒಂದಷ್ಟು ಸುಮಾರು ಕೇಸ್ಗಳಿದ್ದಾವೆ. ಅದರಲ್ಲಿ villan ಕ್ಯಾರೆಕ್ಟರ್ಗಳು ಮಾಡಿರೋರು ಜಲ್ದಿ ನಮಗೆ ಕಣ್ಣಿಗೆ ಕಾಣಿಸಿದ್ರು. ಈ ಥರ ತುಂಬ ಎಲ್ಲರಿಗೂ ಗೊತ್ತಿರೋ ವ್ಯಕ್ತಿಗಳು ಸಾಕಷ್ಟು ಈ ಫಿಲಮ ಇಂಡಸ್ಟ್ರಿಯಲ್ಲಾಗ್ಬೋದು, ಕೆಲವೊಂದು ಪೊಲಿಟಿಕಲ್ಲು ಈ ವಿಚಾರಗಳಲ್ಲಿ ಲೀಡರ್ಗಳಲ್ಲಿ ಕೂಡ ಈ ಥರದ್ದು ಕಾಣಿಸ್ತದೆ ಕೆಲವೊಬ್ಬರನ್ನ. ಏನಕ್ಕೆ ಈ ಒಂದು ಆಸ್ಪತ್ರೆಗಳಲ್ಲಿ ಫೇಲ್ಯೂರ್ ಆಗ್ತವೆ? ಅದಾದಮೇಲೆ ಇವು ನೆಗೆಟಿವ್ಗಳಿಂದ ಏನಾನ ತೊಂದರೆ ಆಗಿರುತ್ತಾ, ಇಲ್ಲ ಬೇರೆ ಏನಾದರೂ ಎಫೆಕ್ಟ್ಗಳು ಅವ್ರಿಗೆ? ಯಾಕಂದರೆ ನೆಗೆಟಿವ್ villan ಅಂತಲೇ ಅವ್ರು ಕಾಣಿಸ್ಕೊಂಡಾದ್ಮೇಲೆ ದೃಷ್ಟಿಗಳಲ್ಲಿ ಅವ್ನಿಗೆ ಕೆಟ್ಟದಾಗಲಿ ಅಂತ ನಾನು ಬಯಸ್ತಾರೆ ಜನಗಳು. ಯಾಕೆ ಈ ಥರ ಅಂತ ಒಂದಷ್ಟು ಕ್ಯಾರೆಕ್ಟರ್ಗಳಿಗೆ ಚೆನ್ನಾಗಿದ್ದವರು ಜಲ್ದಿ ಡ್ಯಾಮೇಜ್ ಮಾಡ್ಕೋತಾರೆ, ಮತ್ತು ಅವ್ರ ಆರೋಗ್ಯ ತುಂಬ ಸುಧಾರ್ಸೋಕ್ಕೆ ಆಗಿಲ್ಲ, ಹೋದವ್ರು ಫೇಲ್ಯೂರ್ ಹಂಗೆ ಓದ್ಬಿಟ್ರು. ಸೊ ಈ ಘಟನೆಗಳು ನೋಡಿದ್ರೆ ನಿಮ್ಮ ಅನುಭವದಲ್ಲಿ ಈ ಥರ ಕೇಸ್ಗಳು ನೋಡಿರ್ತೀರ ತುಂಬ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರ ನೀವು?
ನಮ್ಮಂಥವ್ರಿಗೆ ಅವ್ರ ಲಿಂಕ್ ಸಿಗಲ್ಲ, ಅವ್ರ ಲಿಂಕ್ ನಮಗೆ ಸಿಗಲ್ಲ.
ಹೌದು, ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ ನಾವು.
ಆಮೇಲೆ ಆ ಕಾಲದಲ್ಲಿ ನಮ್ಮ ವಜ್ರಮುನಿಯವ್ರ ಹೆಸರುವಾಸಿಯಾದಂಥ ಒಬ್ಬರು ಚಿತ್ರನಟರು.
ಹೌದು.
ಆದರೆ ಯಾಕಂದ್ರೆ ಅವ್ರು ಸಾಯೋ ಟೈಮಲ್ಲಿ ಮುಖ ಎಲ್ಲ ಕಪ್ಪಗಾಗಿ ಏನೋ ಒಂಥರ ವಿಚಿತ್ರವಾಗಿ ಆಗಿ ಅವಾಗ ಯಾವುದೋ ಕಾಯಿಲೆಗಳು ಅಂತ ಮನವರಿಕೆ ಆಗಿ ಅವ್ರ ಕಾಯಿಲೆಗಳಲ್ಲೇ ಮುಳುಗೋದ್ರು ಅಂತ ಅಂದ್ಬಿಟ್ಟು ಜನ ತಿಳ್ಕೊತಾರೆ.
ಸಂಕಟಪಟ್ಟು
ಅದೇ ರೀತಿ ಚಿತ್ರರಂಗದಲ್ಲಿ ಭಾಳ ಜನ ಸಾಯೋ ಮೂಮೆಂಟಲ್ಲಿ ಭಾಳಷ್ಟು ನೋವು ಅನುಭವಿಸಿನೇ ಸತ್ತಿದ್ದಾರೆ. ಮೊನ್ನೆ ಕೂಡ ಯಾವುದೋ ಒಂದು ಕಾಯಿಲೆ ಅಂದ್ಬಿಟ್ಟು ನಮ್ಮ ಇದು ಕೆ ಜಿ ಎಫ್ ಪಿಕ್ಚರ್ ಮಾಡಿದಂಥ ಚಾಚಾ ಅಂತ ಅವರು ಕೂಡ
ಹರೀಶ್ ರಾಜ್ ಅಂತ ಅವರು
ಮೊನ್ನೆ ತೀರೋದ್ರು. ಅದಾದಮೇಲೆ ಅದಕ್ಕಿಂತ ಮುಂಚೆ ಅದಾದಮೇಲೆ ಇವರು ಯಾರು ನಮ್ಮ ಕನ್ನಡದಲ್ಲಿ ಒಂದು ಇನ್ನೊಬ್ಬರು ವಿಲನು ಸೈಯದ್ ಅಂತ ಅಂದ್ಬಿಟ್ಟು ಸೈಯದ್ ಅಂತ ಅಂದ್ಬಿಟ್ಟು ವಿಲನು, ಅವರು ಮುಸ್ಲಿಮು, ಕನ್ನಡದಲ್ಲಿ villan ಆಗಿ ಒಳ್ಳೆಯ ಹೆಸರು ಮಾಡಿದ್ರು. ಸೈಯದ್ ಅಂತ ಅವ್ರ ಹೆಸರು. ಅವ್ರ ಹೆಸರು ಇನ್ನೊಂದು ಹೆಸರೇನ ಸತ್ಯಜಿತ್.
ಸತ್ಯಜಿತ್ ಸತ್ಯಜಿತ್
ಸತ್ಯಜಿತ್ ಅವರು ಬಿ ಎಂ ಟಿ ಸಿಲಿ ಹುಬ್ಳಿ ಒಳಗಡೆ ಡ್ರೈವರ್ ಆಗಿದ್ದಂಥವ್ರು. ಅವರು ಕೊನೆಗೆ ಏನೋ ಕಾಲು ಕಳ್ಕೊಂಡು ಇದಾಗಿ ಭಾಳ ಇದಾಗಿ ಭಾಳ ಸತ್ರು. ಸುಮಾರು ಜನ ನಾವು ಬೇರೆ ಕೇಸಲ್ಲಿ ಎಣಿಸ್ಕೊಂಡು ಹೋಗ್ತಾ ಇದ್ರೆ ಭಾಳಷ್ಟು ಜನ ಭಾಳ ವಿಲನ್ಗಳು ಕಾಯಿಲೆ ಒಳಗಡೆನೆ ಸತ್ತವ್ರೆ. ಅವು ಅಲ್ಲದೆ ಬೇರೆ ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ತುಂಬ ಚೆನ್ನಾಗಿದ್ರು, ತುಂಬ ಜೋರಾಗಿದ್ರು, ಇವಾಗ ಹಿಂಗಾಗ್ಬಿಟ್ರಪ್ಪ, ಏನು ಡೆಡ್ ಬಾಡಿ ಥರ ಆಗ್ಬಿಟ್ಟಿದ್ರೆ ಹಿಂಗೆ. ಆದರೆ ಜನ ಪ್ರತಿಯೊಂದಕ್ಕೂ ಹಾಸ್ಪಿಟ್ಲು ದೇವಸ್ಥಾನ, ಹಾಸ್ಪಿಟ್ಲು ದೇವಸ್ಥಾನದಲ್ಲೇ ಮುಳುಗಿರ್ತಾರೆ.
ಸ್ವಲ್ಪ ಹೆಚ್ಚು ಕಮ್ಮಿ ಅಂದ ತಕ್ಷಣ ಫಸ್ಟು ದೇವಸ್ಥಾನಕ್ಕೆ ಇದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ.
ಹೌದು,
ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕಾದ್ ನಿಜ.
ಹ್ಞೂ
ಹಾರ್ಟು ಅದು ಇದು ತೊಂದರೆಗಳಾದಾಗ, ಉಸಿರಾಟದ ತೊಂದರೆಗಳಾದಾಗ, ಕಿಡ್ನಿ ಫೇಲ್ಯೂರ್ ಆದಾಗ, ಹಾರ್ಟ್ ಫೇಲ್ಯೂರ್ ಆದಾಗ ಕರ್ಕೊಂಡೋಗ್ತಾರೆ, ಅದು ಓಕೆ.
ಹ್ಞೂ
ಆದರೆ ನೆಗೆಟಿವ್ ಅನ್ನೋದು ನನ್ನ ಎಪಿಸೋಡ್ಗಳಲ್ಲಿ ಎಷ್ಟು ಜನಕ್ಕೆ ನಾನು ಕ್ಯೂರ್ ಆಗಿರ್ತಕ್ಕಂಥದ್ದು, ನನ್ನಿಂದ ಚೆನ್ನಾಗಾಗಿರೋದು, ಹುಷಾರಿಲ್ಲದೆ ಇದ್ದವರು, ತಪ್ಪಿಸ್ಕೊಂಡು ಇದಾಗಿದ್ದವರು, ಆಮೇಲೆ ಕೋಮಾ ಸ್ಟೇಜ್ಗೆ ಹೋಗಿದ್ದವರು, ನಾನು ಉಳಿಸ್ಕೊಟ್ಟಿರೋದು ಭಾಳಷ್ಟು ಜನ ನಿದರ್ಶನ ಇದೆ, ಭಾಳಷ್ಟು ಜನ ಇದೆ.
ಹ್ಞೂ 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 ತುಂಬ ಇದ್ದಾರೆ. ಹ್ಞೂ ಹ್ಞೂ
ಆದರೆ ನಾನು ಇಂಥವ್ರಿಗೆ ಹೇಳ್ತಾ ಇದ್ದೀನಿ, ಅವ್ರನ್ನ ನೋಡೋದು ನಮ್ಗೆ ಇವತ್ತು ಹೊಟ್ಟೆ ಉರಿತಿದೆ.
ಹ್ಞೂ
ಯಾಕಂದರೆ ಇವರಲ್ಲಿ ಯಾವಾಗ ನೆಗೆಟಿವ್ ಅನ್ನೋದು ಕಾಯಿಲೆ ಒಳಗಡೆ ಸತ್ತಂಥ ಆತ್ಮಗಳು, ನಮ್ಮನ್ನು ದ್ವೇಷಿಸ್ತಕ್ಕಂಥ ಆತ್ಮಗಳು ನಮ್ಮ ಬಾಡಿನ ಬಂದು ಸೇರ್ಕೊಂಬಿಟ್ರೆ ಏನು ಮಾಡ್ತಾವೆ, ನಮ್ಮ ಬಾಡಿನ ತಿಂದಾಗ್ತಾ ಇರ್ತದೆ, ತಿಂದಾಗ್ತಾ ಇರ್ತದೆ, ತಿಂದಾಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಈಗ ರೀಸೆಂಟಾಗಿ ಒಂದು ಹತ್ತು ದಿವಸ ಹದಿನೈದು ದಿವ್ಸಕ್ಕೆ ಮುಂಚೆ ಇವ್ರಿಗೆ ಸಂಬಂಧಪಟ್ಟಿದ್ದೆ ನಾನು ಹೇಳ್ತಾ ಇದ್ದರು.
ಹ್ಞೂ ಹ್ಞೂ
ಒಂದು ಡೈವರ್ಸ್ ಕೇಸು, ಗಂಡ ಹೆಂಡತಿ ಕಿತ್ಲಾಡ್ಕೊಂಡಿದ್ದು, ಗಂಡ ಹೆಂಡತಿ ಕಿತ್ಲಾಡ್ಕೊಂಡಿದ್ದು ಕಿತ್ಲಾಡ್ಕೊಂಡಿದ್ದು ಅಟೆಂಡ್ ಆಯಿತು, ಅಟೆಂಡ್ ಮಾಡಿಕೊಟ್ಟು ಮಾಡ್ದು ಮಾಡಿದು ಅದಾಯಿತು.
ಹ್ಞೂ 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 ಹ್ಞೂ
ಏನು ಮಾತೆತ್ತರು ಹೊಡೆದಾಡ್ಬಿಡೋರು, ಜಗಳ ಮಾಡ್ಬಿಡ್ತಾಯಿದ್ರು, ಎಲ್ಲ ಮಾಡ್ತಾಯಿದ್ರು.
ಹ್ಞೂ
ಅವ್ರ ಮೈಂಡನ್ನು ಎಷ್ಟು ಪರಿವರ್ತನೆ ಮಾಡ್ತವೆ ಈ ಕೆಟ್ಟ ಆತ್ಮಗಳು ಅನ್ನೋದಕ್ಕೋಸ್ಕರ.
ಹ್ಞೂ
ಈಗ ರೀಸೆಂಟಾಗಿ ನಲ್ವತ್ತು ನಲ್ವತ್ತೈದು ವರ್ಷ ಇರ್ಬೋದು, ಗಂಡ ಹೆಂಡತಿ ಕಿತ್ಲಾಡ್ಕೊಂಡು ಹೊಡೆದಾಡ್ಕೊಂಡು ಜಗಳ ಮಾಡಿಕೊಂಡು ಡೈವರ್ಸ್ ಮಟ್ಟಕ್ಕೆ ಹೊಂಟೋದ್ರು.
ಹ್ಞೂ ಓಕೆ.
ಆ ಕೇಸು ಬಂತು ನಮ್ಮ ಹತ್ರ, ತಗೊಂಡೆ ಕೇಸ್ನ.
ಹ್ಞೂ
ನಾನು ನೆಗೆಟಿವ್ ರಿಮೂವ್ ಮಾಡ್ತಿದ್ದಂಗೆ ಏನು ಮಾಡಿದ್ರು, ಇಬ್ಬರು ರಾಜಿ ಆಗ್ಬಿಟ್ರು, ರಾಜಿ ಆಗ್ಬಿಟ್ರು.
ಸೂಪರ್ ಅಲ್ಲ.
ಕೋರ್ಟ್ಗೆ ಹೋಗೋದು ತಪ್ಪೋಯ್ತು.
ಹ್ಞೂ
ತಿರ್ಗಾ ಇಬ್ಬರು ಜೊತೆಲೆ ಸಂಸಾರ ಮಾಡಿದ್ರು.
ಸೂಪರ್. Okay sir.
ಎಷ್ಟು ದಿವಸ?
ಹಾಂ ಹಾಂ
ಒಂದು ವಾರ ಸಂಸಾರ ಮಾಡಿದ್ರು ಸರ್. ತಿರ್ಗಾ ನಾಲ್ಕು ದಿವ್ಸಕ್ಕೆ ಮುಂಚೆ ತಿರ್ಗಾ ಕಿತ್ಲಾಡ್ಕೊಂಬಿಟ್ರು ಅಂತ ಫೋನ್ ಬಂತು.
ಹ್ಞೂ ಹ್ಞೂ
ನಾನು ಹೇಳಿದೆ, ಇಮ್ಮಿಡಿಯೇಟ್ ಫಸ್ಟು ಅವ್ರ ಮನೇಲಿ ಬೆಡ್ರೂಮು ಇಲ್ಲ ಟಾಯ್ಲೆಟ್ ರೂಮ್ದು ಇಮ್ಮಿಡಿಯೇಟ್ ವೀಡಿಯೋ ಮಾಡಿ ಫೋಟೋ ಕಳಿಸಿ ಅಂದೆ.
ಹ್ಞೂ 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 ಹ್ಞೂ
ಸರ್ ಅವ್ರ ಮನೆಗೆ ನಾವು ಹೋಗೋಕ್ಕಾಗಲ್ಲ, ಹೆಂಗೆ ಹೋಗೋದು ಅಂದರು.
ಹ್ಞೂ
ನಾನು ಅವ್ರ ಮನೆಗೆ ಹೋಗೋಕ್ಕಾಗತ್ತಾ?
ಆಗಲ್ಲ, ಅಲ್ಲಿ ಹೋಗಬೇಕು, ಏನೋ ಒಂದು ಶ್ರಮ ಪಡಬೇಕು. ಹ್ಞೂ ಹ್ಞೂ
ನಾನು ಹೋಗೋಕ್ಕಾಗಲ್ಲ. ಅವ್ರು ಯಾರು ಬಂದಿರ್ತಾರೋ ಅವ್ರು ಹೋಗಬೇಕು, ಹುಡುಕ್ಬೇಕು, ಒಂದು ಏನೋ ಅಲ್ಲಿ ಏನೋ ತೊಂದರೆ ಇರ್ಬೋದು, ಏನು ಕೇಳ್ತಾರೆ ಅಂತ ಅರ್ಥ ಮಾಡ್ಕೋಬೇಕು.
ಹೌದು. ಹ್ಞೂ ಹ್ಞೂ
ಸರ್ ಬೆಳಗ್ಗೆ ಹೇಳಿದ್ರು ಕಿತ್ಲಾಡ್ಬಿಟ್ರು, ಚೆನ್ನಾಗಿ ಹೊಡೆದಾಡ್ಕೊಂಬಿಟ್ರು, ಹುಷಾರು ಜಲ್ದಿ ಸಾಯಂಕಾಲದೊಳಗಡೆ ನನಗೆ ಟಾಯ್ಲೆಟ್ ರೂಮ್ದು ಬೆಡ್ರೂಮ್ದು ಫೋಟೋ ಕಳಿಸಿ ಅಂದೆ.
ಹ್ಞೂ ಹ್ಞೂ ಹ್ಞೂ
ಸರ್ ಹೋಗೋಕ್ಕಾಗಲ್ವಲ್ಲ ಸರ್ ಹಂಗೆ ಇದ್ರು.
ಹ್ಞೂ
ನೋಡಿ ಟ್ರೈ ಮಾಡಿ, ಇಲ್ಲಾಂದರೆ ಡೇಂಜರ್ ಆಗುತ್ತೆ ಅದು ಅಂದೆ.
ಹ್ಞೂ ಹ್ಞೂ ಹ್ಞೂ
ಸರ್ ನಾನು ಡೇಂಜರ್ ಆಗುತ್ತೆ ಅಂತ ಹೇಳಿ ಮೂರು ಅವರ್ಗೆ ಹ್ಯಾಂಗ್ ಮಾಡಿಕೊಂಡ್ರು.
ಹಾಂ ಅಯ್ಯಯ್ಯೋ,
ಈಗ recent three four days back
ಹಿಂಗೂ ಆಗುತ್ತೆ.
ಹ್ಞೂ
ಸರ್ ಏಳು ಗಂಟೆಗೆ ಫೋನ್ ಮಾಡಿ ಹೇಳ್ತವ್ರೆ, ಸರ್ ನೀವು ಬೆಳಗ್ಗೆ ಹೇಳಿದ್ರಿ, ಮಧ್ಯಾಹ್ನ ಹೆಂಗೆ ಮಾಡ್ಕೊಂಬಿಟ್ರು ಅಂದರೆ ನಾನು ಹೇಳಿದ್ದು ನೆಗೆಟಿವ್ ಗೊತ್ತಾಗಿದೆ.
ಹ್ಞೂ ಹ್ಞೂ ಗೊತ್ತಾಗಿದೆ ನಿಮಗೆ. ಓಕೆ ಹಾಂ.
ಆ ಬೆಡ್ರೂಮಲ್ಲಿ ಪಕ್ಕ ಇತ್ತು ನೆಗೆಟಿವ್.
ಹ್ಞೂ ಹ್ಞೂ ಹ್ಞೂ
ಓ ಇವ್ನು ಬೆ ವಿಡಿಯೋ ಕಳಿಸ್ರಿ, ಇವ್ನು ಹಿಡಿದಾಕ್ತೇನೆ ಅಂತ ಚೆನ್ನಾಗಿ ಗೊತ್ತಾಯ್ತು. ಅಷ್ಟರೊಳಗೆ ಇವಳನ್ನೇ ಕರ್ಕೊಂಡು ಹೋಗ್ಬಿಟ್ರೆ
ಹ್ಞೂ ತುಂಬ ಡೇಂಜರ್ ಅಲ್ಲ ಸರ್ ಇದು?
ಸರ್, ಒಂದು ವ್ಯಕ್ತಿ ಬಾಡಿ ಒಳಗಡೆ ಬಂದರೆ, ಒಂದು ಹೆಂಗಸ್ ಬಾಡಿಲಿ ಬಂದರೆ ಸತ್ರು ಅವಳ ಬಾಡಿಯಿಂದ ಈಚೆಗೆ ಬರಲ್ಲ.
ಹ್ಞೂ
ಅವಳನ್ನ ಕರ್ಕೊಂಡು ಹೋಗ್ಬೇಕು, ಇಲ್ಲ ಕಿತ್ತಾಡಿಸ್ಬೇಕು, ಗಂಡನ ಡೈವರ್ಸ್ ಕೊಡಿಸ್ಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಏನೋ ಒಂದು ಕಿತಾಪತಿ ಮಾಡ್ತಿದ್ದೆ.
ಹ್ಞೂ
ಇಲ್ಲಾಂದರೆ ಬೇರೆ ಯಾವನ್ಗೋ ಗಂಟೆ ಹಾಕ್ಬಿಟ್ಟು ಅವನ ಜೊತೆಲಿ ಓಡಿಸ್ಬಿಡ್ಬೇಕು, ತಿರ್ಗಿ ಅವನ್ನ ಬಿಡಿಸಿ ಅವನ್ನ ಕರ್ಕೊಂಡು ಹೋಗ್ತಿದೆ, ಹಾಳು ಮಾಡ್ತಿದ್ದೆ ಅವಳ ಜೀವನ.
ಒಟ್ಟಿನಲ್ಲಿ ಹಾಳು ಮಾಡುತ್ತೆ. ಹ್ಞೂ
ಒಬ್ಬ ಗಂಡಸು, ಒಬ್ಬ ಹೆಸರಾಂತ ನಟ, I villan ಎಷ್ಟು ಜೋರಾಗಿ ಮಾಡ್ತಾನೆ ಆ್ಯಕ್ಟಿಂಗು, ನಾವು ಖುಷಿ ಪಡ್ತೀವಿ.
ಹ್ಞೂ ಹ್ಞೂ
ನಾವು ಸತ್ತ ಬದುಕಿದಾಗ ಅವ್ನು ಮಾತು ಮಾತು ಮಾಡೋಕ್ಕೆ ಮೀಟ್ ಮಾಡೋಕ್ಕಾಗಲ್ಲ.
ಹೌದು.
ಸತ್ತೋದ್ಮೇಲೆ ಅವ್ನ ಬಾಡಿಗೆ ಹೋಗ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಸತ್ತೋದ್ಮೇಲೆ ಅವ್ನು ಹೋಗಿ ಇಷ್ಟಪಡ್ತೀವಿ. ನಾವು ಏನು ಕಾಯಿಲೆ ಸತ್ತಿರ್ತೀವಿ ನಮ್ಗೆ ಗೊತ್ತಿರಲ್ಲ.
ಹೌದು ಹೌದು.
ಅವ್ನ ಬಾಡಿಗೆ ಹೋದಾಗ ಮೀಟ್ ಮಾಡಿದಾಗ ಆ ಬಾಡಿ ಒಳಗಡೆ ಅವ್ನ ತಲೆ ತಿಂದು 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 ಊಟ ಸೇರಿದಂಗೆ ಮಾಡಿ ಕಾಯಿಲೆಗಳಿಗೆ ಅಡಪ್ಟ್ ಮಾಡಿ ಅವ್ರ ಜೀವನನ ಎಂಡ್ ಮಾಡ್ತಿದೆ.
ಹ್ಞೂ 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 ವೀಕ್ ಮಾಡ್ತದೆ.
ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇವತ್ತು ಕನ್ನಡದಲ್ಲಾಗ್ಬೋದು, ತೆಲುಗಲ್ಲಾಗ್ಬೋದು, ತಮಿಳಲ್ಲಾಗ್ಬೋದು, ಹಿಂದಿಲಾಗ್ಬೋದು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇವತ್ತು ತಿನ್ನೋಕ್ಕನ್ನ ಇಲ್ಲದೆ ಸ್ಕ್ರಾಪ್ ಆಗಿ ಕೂತ್ಕೊಂಡಿದ್ದಾರೆ.
ಹ್ಞೂ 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 ತುಂಬ ಜನ ಹಳಬರು ನಮ್ಮ ಕನ್ನಡದಲ್ಲೂ, ಕನ್ನಡ ಇಂಡಸ್ಟ್ರಿನಲ್ಲೂ ಸಿಗ್ತಾರೆ. ತುಂಬ ಜನ ಇವತ್ತು ಕೆಲಸ ಇಲ್ಲ ಅವ್ರಿಗೆ.
ಹೌದು, ಕೂತ್ಕೊಂಡಿದ್ದಾರೆ. ಈ ಥರ ಇರ್ತವೆ.
ಹ್ಞೂ
ಆಮೇಲೆ ಭಾಳಷ್ಟು ಪೂಜೆಗಳು ಪುನಸ್ಕಾರಗಳು ಕೈಯಲ್ಲಾದಷ್ಟು ಇವತ್ತು ಎಷ್ಟು ಜನ ಆರ್ಟಿಸ್ಟ್ಗಳು ಹೇಳ್ತಾರೆ, ನಾನು ಕೆಳಗೆ ಬಿದ್ದುಬಿಟ್ಟಿದ್ದೀನಿ, ನಂಗೆ ನೋಡೋರಿಲ್ಲ, ಯಾರು ಬಂದು ಹೆಲ್ಪ್ ಮಾಡಲ್ಲ ಆರ್ಟಿಸ್ಟ್ಗಳು, ನಾನು ಮೂಲೆಯಲ್ಲಿದ್ದೀನಿ ಅಂತ ದೊಡ್ಡ ದೊಡ್ಡ ಹಳೆ ಆರ್ಟಿಸ್ಟ್ಗಳು ಹೇಳ್ಕೋತಾರೆ.
ಹ್ಞೂ ಹೌದು.
ಅವ್ರಿಗೆಲ್ಲ ಹೊಟ್ಟೆ ಉರಿತಿದೆ.
ಹ್ಞೂ
ಯಾಕಂದರೆ ಅವ್ರದ್ದು ಒಂದು ದಿನ ಈ ಥರ ನೆಗೆಟಿವ್ಗಳು, ಕೆಟ್ಟ ನೆಗೆಟಿವ್ಗಳು ಬಂದು ಸೇರಿಕೊಂಡ್ರೆ ಮನುಷ್ಯನ ಒಂದು ಸಾವಿನ ಕಡೆ ಕರ್ಕೊಂಡು ಹೋಗ್ತಿದೆ.
ಹ್ಞೂ ಹ್ಞೂ
ಯಾರೋ ಬದುಕುಳ್ದು ಸೇಫಾಗಿ ದುಡ್ಡು ಮಾಡಿಕೊಂಡು ಚೆನ್ನಾಗಿರೋರು ಕೆಲವೇ ಜನ,
ಹ್ಞೂ ಹ್ಞೂ
ಕೆಲವೇ ಜನ.
ಹೌದು.
ಇನ್ನೆಲ್ಲ ಕಾಯಿಲೆಯಲ್ಲಿ ನರಳ್ತಾ ಇರೋರೇ ಭಾಳ ಜನ,
ಹ್ಞೂ
ಕಾಯಿಲೆಯಲ್ಲಿ ನರಳೋರೇ ಬರ ಭಾಳ ಜನ ಇರ್ತಾರೆ. ಏನು ನಾವು ಏನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ. ನಾವು ಇದೊಂದು ಟಿಪ್ಸ್ ಅಂತ ಹೇಳ್ಬೋದು ಅಷ್ಟೇ.
ಒಂದು ಮೆಸೇಜು.
ಈ ಎಪಿಸೋಡ್ ಒಂದು ಮೆಸೇಜು ಅಂದರೆ ನೋಡು, ಒಬ್ಬ ವ್ಯಕ್ತಿ ಹಿಂಗಿದ್ದವನು ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಆದರು ಅಂದರೆ ಆ ವ್ಯಕ್ತಿ ನೋಡಿದ್ರೆ ಎಷ್ಟು ಹೊಟ್ಟೆ ಉರಿತಿದೆ.
ಹ್ಞೂ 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 ಹ್ಞೂ
ಆ ಫೋಟೋ ವೀಡಿಯೋದಲ್ಲಿ ತೋರಿಸ್ತಾರೆ, ನೀವು ನೋಡಿ ಎಂತೆಂಥವರು ಇವತ್ತು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬರೀ ಕಾಯಿಲೆಲೇ ಕಾಯಿಲೆಲೇ ಸಾಯ್ತಿರ್ತಾರೆ.
ಹ್ಞೂ ಹ್ಞೂ
ಒಂದು ಸರಿ ಆಗಿನ ಜನ್ರೇಷನ್ಗೆ ನಮ್ಮನ್ನು ಮೀಟ್ ಮಾಡೋಕ್ಕಾಗಿರಲ್ಲ, ನಮಗೆ ಗೊತ್ತಿರಲ್ಲ.
ಹೌದು. ಹ್ಞೂ
ಇವತ್ತಿನ ಜನ್ರೇಷನ್ಗೆ ನನ್ನ ಎಪಿಸೋಡ್ಗಳು ನೋಡ್ತಾ ಇರ್ತೀರ, ನೋಡಿ ನೋಡಿ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಸಿಗುತ್ತೆ. ಹ್ಞೂ
ಎಲ್ಲೋ ಒಂದು ಕಡೆ ಚೆನ್ನಾಗಾದರೆ, ನೀವು ಚೆನ್ನಾಗಿದ್ರೆ ಇನ್ನೊಂದು ಹತ್ತಾರು ಪಿಕ್ಚರ್ಗಳು ಮಾಡ್ತೀರಾ.
ಹ್ಞೂ ಹೌದು.
ಈ ಥರದಲ್ಲಿ ಭಾಳ ಚೆನ್ನಾಗಿದ್ದವ್ರಿಗೇ ಇವತ್ತು ತಿಂದಾಗ್ತಾ ಇರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ.
ಹ್ಞೂ
ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ
ಲೇಡಿ ಆರ್ಟಿಸ್ಟ್ಗಳು, ಜೆಂಟ್ಸ್ ಆರ್ಟಿಸ್ಟ್ಗಳು ಭಾಳಷ್ಟು ಜನ ಚೆನ್ನಾಗಿರೋರನ್ನೇ ಅನುಭವಿಸ್ತಾ ಇದ್ದಾರೆ ಕಷ್ಟ ಇವತ್ತು.
ಹ್ಞೂ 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 ಸೊ ಇವೆಲ್ಲ negative effect
ನೆಗೆಟಿವ್ ಇಂದಾನೆ ನೆಗೆಟಿವ್ ಇಂದನೇ ಸಿಂಪ್ಟಮ್ಸ್ಗಳು ಭಾಳ ತೊಂದರೆ ಕೊಡ್ತವೆ.
ಹ್ಞೂ
ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ನಮ್ಮ ನೆಗೆಟಿವ್ ಇಲ್ಲದೆ ಇಲ್ಲ, ಏನಾದ್ರು ಒಂದು ಕಾಯಿಲೆಯಲ್ಲಿ ಇದ್ದೇ ಇರ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಒಂದು ದುಡ್ಡಲ್ಲಿ ಮೈನಸ್ ಆಗಿರ್ತಾನೆ, ಇನ್ನೊಂದು ಸೈಕೋ ಥರ ಆಡ್ತಿರ್ತಾನೆ, ಇನ್ನೊಂದು ಕಾಯಿಲೆಯಲ್ಲಿ ಮುಳುಗಿರ್ತಾನೆ, ಇನ್ನೊಂದು ಯಾವಾಗ ನೋಡಿದ್ರು ಕೋಪ, ಕಿತ್ಲಾಡೋದು ಕಿತ್ಲಾಡೋದು ಕಿತ್ಲಾಡೋದು,
ಹ್ಞೂ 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 <laughs> ಬಟ್
ಟೆನ್ಷನ್ನು. ಆಮೇಲೆ ಯಾರು ಏನು ಹೇಳಿದ್ರು ನಾವು ಮಾಡೋ ಕೆಲಸನೇ ಮಾಡ್ತೀವಿ ಅಂತಾರಲ್ಲ, ಹಠ ಜಾಸ್ತಿ ಇರ್ತದಲ್ಲ, ಇಂಥ ವ್ಯಕ್ತಿಗಳಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಳಗಿರೋದು ಈಚೆ ಬಂದರೆ ನಾಯಿ ಮರಿ ಆಗ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ
ನಮ್ಮ ಫೋನ್ ಕಟ್ ಮಾಡಿದ್ಮೇಲೆ ಒಂದು ಪ್ರೆಸೆಂಟ್ ನಮ್ಮ ನಮ್ಮ ನಿಮ್ಮ ಕಣ್ಣೆದುರುಗಡೆ ನಡೀತಾ ಇರ್ತಕ್ಕಂಥದ್ದು ಒಬ್ರ ಹೆಸರು ಹೇಳ್ತೀನಿ, ನೀವು ನಿಮ್ಗೆ ಸುಸ್ತಾಗ್ಬಿಡ್ತೀರ. ನಾನು ಈ ವಿಡಿಯೋದಲ್ಲಿ ಹೇಳಲ್ಲ, ನಿಮ್ಗೆ ಹೇಳ್ತೀನಿ ಸರ್.
ಹ್ಞೂ
ನೂರು ಜನ ಹೇಳಿ, ಐವತ್ತು ಜನ ಹೇಳಿ, ನೀವು ಮಾಡ್ತೀರೋ ಸರಿ ಇಲ್ಲ ಅಂತ, ನಾನು ಮಾಡೋದೇ ಹಿಂಗೆ ಅಂತ ಅಂದ್ಬಿಟ್ಟು ತೋರಿಸ್ತವ್ರೆ, ಪಬ್ಲಿಕ್ಕಿಗೆ ತೋರಿಸ್ತವ್ರೆ.
ಬಂಡ ಬಂಡ ಧೈರ್ಯ ಅಂತೀವಲ್ಲ ಆ ಥರ.
ಬಂಡ ಧೈರ್ಯ, ನಾನು ಮಾಡಿದ್ದೇ ಸರಿ, ನೀನು ಮಾಡೋದು ಸರಿಯಲ್ಲ.
ಹಾಂ ಹ್ಞೂ ಬೇರೆಯವ್ರದನ್ನು ಒಪ್ಪಲ್ಲ.
ಹಾಂ, ಒಪ್ಪಲ್ಲ.
ಹ್ಞೂ
ನಾನು ನಾನು ಮಾಡಿದಾಗ ನಾನು ಮಾಡೋದೇ ಹಿಂಗೆ
<laughs> ನೀವು ಒಪ್ಪು ಬಿಡು, ಹಾಂ ನಾ ಹಿಂಗೆ ಇರೋದು ಅಂತ.
ಸರ್. ಇದು ನೆಗೆಟಿವ್ನೇ.
ಓಕೆ.
ನಮ್ಗೆ ಚೆನ್ನಾಗಿ ಕಣ್ಣು ಕಣ್ಣು ಕಾಣಿಸ್ತಾ ಇದೆ, ಬಟ್ ಅವ್ರು ದೇವ್ರು ದುಡ್ಡು ಕೊಟ್ಬಿಟ್ಟವನೆ, ಆ ಕೋಟಿಗಟ್ಟಲೆ ಹಿಂದೆ ಐತೆ, ಆ ಕೋಟಿಗಟ್ಟಲೆ ದುರಾಂಕಾರ ಮಾತಾಡಿಸ್ತದೆ.
ಹ್ಞೂ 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 <laughs> ಒಪ್ಪಲ್ಲ ಅವಾಗ ದುಡ್ಡು ಐತೆ ಅಂತ.
ನನ್ನ ಮುಂದೆ ಎಲ್ಲರೂ ಝೀರೋನೇ,
ಹ್ಞೂ
ಆದರೆ ನಾನು ಮಾಡೋದು ಮಾತ್ರ ಹಿಂಗೆ.
ಹ್ಞೂ
ಅಕಸ್ಮಾತ್ ನೀವು ಮಾಡಿದ್ರೆ ನೀವು ಯಾಕ್ರಿ ಮಾಡ್ತೀರಾ, ನೀನು ಯಾಕೆ ಹಿಂಗೆ ಹೇಳ್ತೀಯ, ನೀನು ಯಾಕೆ ಹಿಂಗೆ ಮಾತಾಡ್ತೀಯ ಅಂತ ನಾನು ನಿಮ್ಗೆ ದಬಾಯಿಸ್ತೀನಿ.
<laughs> ಅಂದರೆ ಕ್ವಶನ್ ಕೂಡ ಮಾಡೋಂಗಿಲ್ಲ.
ನಾನು ಸೋಲು ಒಪ್ಕೊಳ್ಳೋದೇ ಇಲ್ಲ.
ಹ್ಞೂ
ಈ ಥರ ಕ್ಯಾರೆಕ್ಟರ್ಗಳನ್ನು ಇದಕ್ಕೆ ಸಂಬಂಧಪಟ್ಟಿದೆ.
ಸೊ ಇವುಗಳನ್ನ ಅಲರ್ಟ್ ಆಗಿ ಹಿಂಗೇನ ಸ್ವಲ್ಪ ಈ ಆಸ್ಪತ್ರೆ ಇವೆಲ್ಲ ಸ್ವಲ್ಪ ವರ್ಕ್ ಆಗ್ತಾ ಇಲ್ಲ.
ಹಾಂ, ಹೌದು. ಒಂದು ಎರಡು ಕ್ಯಾರೆಕ್ಟರ್ಗಳು ನಿಮ್ಗೆ ಹೇಳ್ತೀನಿ, ಇದು ಕಟ್ ಮಾಡಿದ ತಕ್ಷಣ ಹೇಳ್ತೀನಿ ನಿಮಗೆ.
ಹಾಂ <laughs>
ಅವ್ರು ನೀವು ಬೇಕಾದ್ರೆ ನೋಡಿ, ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು ಅಂತೀರ
ಹಾಂ ಸೊ ಈ ಒಂದು ಸಿಂಪ್ಟಮ್ಸ್ಗಳು ನೋಡ್ಕೊತ ಅವುಗಳನ್ನ ಸರಿ ಮಾಡ್ಕೊಂಬಿಟ್ರೆ ಜೀವನ ಚೆನ್ನಾಗಾಗುತ್ತೆ.
ಸರ್. ಸಿಂಟಮ್ಸಲ್ಲಿ ಶಾರ್ಟ್ ಟೆಂಪರು, ಕೂಗಾಡೋದು, ಕಿತ್ಲಾಡ್ತಕ್ಕಂಥದ್ದು, ಇದೊಂದು ಟಿಪ್ಸು.
ಹ್ಞೂ ಹ್ಞೂ ಹ್ಞೂ
ನೀವು ಬನ್ನಿ ಅಂತ ನಿಮ್ಮ ಮನೆಗಳಲ್ಲಿ, ನಿಮ್ಮ ಅಕ್ಕಪಕ್ಕ, ನಿಮ್ಮ ನೀವು ಮಾಡ್ತಿರೋ ವ್ಯವಹಾರದಲ್ಲಿ ಎಲ್ಲೋ ಒಂದು ಕಡೆ ಈ ಥರ ವ್ಯಕ್ತಿಗಳು ಕಾಣಿಸ್ತಾರೆ.
ಹ್ಞೂ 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 ಹ್ಞೂ
ಆವಾಗ ಇಂಥ ಕಡೆ ಹೋಗಿ ಇಂಥ ಕಡೆ ಒಳ್ಳೇದು ಮಾಡಿಸ್ಕೊಳ್ಳಿ, ಎಲ್ಲೋ ಒಂದು ಸರಿ ಪರೀಕ್ಷೆ ಮಾಡಿ, ನನ್ನ ಬರೋದು ಬೇಡ, ಪರೀಕ್ಷೆ ಮಾಡಿ ಮಾತಾಡ್ಬೋದಲ್ವಾ?
ಹ್ಞೂ ಹ್ಞೂ ಆರಾಮ್ಸೆ ಮಾತಾಡ್ಬೋದು. ಹ್ಞೂ
ಇದೊಂದು ಟಿಪ್ಸು, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಾನು ಯಾವ ಕ್ಯಾಂಡಿಡೇಟ್ನ ಇಟ್ಕೊಂಡು ನಾನು ಕೂತ್ಕೊಂಡು ಇದು ಮಾಡ್ತಿಲ್ಲ.
ಹ್ಞೂ
ಈ ಥರ ತೊಂದರೆಯಲ್ಲಿ ಇಂತಿಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಸತ್ತಿರ್ತಾರೆ.
ಹ್ಞೂ
ಇನ್ನೂ ಆಯುಸ್ಸಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಪರೀಕ್ಷೆ ಮಾಡಿಸ್ಕೊಳ್ಳಿ, ಎಲ್ಲೋ ಒಂದು ಕಡೆ ಚೆಕ್ ಮಾಡಿಸ್ಕೊಳ್ಳಿ, ಎಲ್ಲೋ ನಿಮ್ಮ ಜೀವನ ಚೆನ್ನಾಗಿರ್ತದೆ. ನಾಳೆ ಸಾಯೋದು ಇನ್ನೊಂದು ಆರು ತಿಂಗಳು ಬದುಕಿರ್ಬೋದು.
ಹ್ಞೂ ಬೇಜಾನ್ ಅವ್ರಿಗೆ ಡಿಮ್ಯಾಂಡ್ ಇರೋ ಇರೋ ಟೈಮ್ನಲ್ಲೇ ಹಿಂಗೆ ಆಗ್ತದೆ.
ಹೌದು,
ಸೊ ಅವ್ರಿಗೂ ಇನ್ನೂ ಬೇಜಾನ್ ಆಸೆಗಳಿರ್ತವೆ, ಜೀವನ ಇನ್ನೂ ಏನೇನೋ ಮಾಡಬೇಕು ಅಂತ. ಮಿಡ್ಲಲ್ಲಿ ಹಿಂಗಾದಾಗ ಅವ್ರಿಗೆ ಗೊತ್ತಿಲ್ದಿರೋ ಇದನ್ನು ಇದರಿಂದ ಆಚೆ ಬರೋಕೆ ಆಗದಿರೇ ಜೀವ ಹೋಗ್ಬಿಟ್ಟಿರುತ್ತೆ.
ಅದು ಹೇಳ್ಕೊಳಕ್ಕಾಗಲ್ಲ ಸರ್. ಅವರು ಈಗ ದೊಡ್ಡದಾಗಿ ಬೆಳೆದ್ಬಿಟ್ಟಿರ್ತಾರೆ, ದೊಡ್ಡ ಯಾರೂ ಸಪೋರ್ಟ್ ಮಾಡಿಲ್ಲ ಅಂದರೆ ಅವ್ರು ಭಿಕ್ಷೆ ತಕ್ಕಾಗ್ತದೆ ಪಾಪ.
ಹ್ಞೂ ಚಾನ್ಸೇ ಇಲ್ಲ. ಹ್ಞೂ ಹ್ಞೂ
ಅವ್ರು ನೋಡಿದ್ರೆ ಹೊಟ್ಟೆ ಉರಿತಿದೆ. ಆ ಪರಿಸ್ಥಿತಿಗೆ ಬಂದ್ಬಿಟ್ಟವ್ರು ಅಂದರೆ ಅವ್ರು ಯಾವ ರೀತಿ ಅಟ್ಯಾಕ್ ಆಗಿತ್ತು.
ಹ್ಞೂ ಸೊ ಇವು ಅಂದರೆ ಇನ್ನು
ನನಗೀಗ ಆ ಫೋಟೋ ನೀವು ತೋರಿಸಿದ ಮೇಲೆ ನಮಗೆ ಕಣ್ಣು ಹೊಡಿತದೆ, ಈ ಥರ ತೊಂದರೆಗಳು ಇರ್ತದಂತ.
ಹ್ಞೂ
ನೀವು ಇದು ಇದು ನಿಜವಾಗ್ಲೂ ಕಾಯಿಲೆಯಿಂದ ಸುತ್ತಿರ್ಬೋದು, ಇನ್ನೊಂದು ಸ್ವಲ್ಪ ಸೆಕೆಂಡ್ರಿ ಅದು.
ಹ್ಞೂ ಬಟ್ ಎಫೆಕ್ಟ್ ನಿಮ್ಗೆ ಅದಕ್ಕೆ ಗೊತ್ತಾಗ್ತಾ ಇದೆ, ಇಲ್ಲ ಇದು ಇಂಥದ್ದೇನು.
ನಮಗೆ ಈಗ ಸಾವಿರಾರು ಕೇಸ್ ಅಟೆಂಡ್ ಮಾಡಿದಾಗ ನಮಗೆ ಗೊತ್ತಿರ್ತದೆ.
ಹ್ಞೂ ಹ್ಞೂ
ನೀವು ಅಂದ್ಕೊಳ್ತೀರಾ, ಓ ಇದು ಕಾಯಿಲೆ ಇರ್ಬೋದು, ಕಾಯಿಲೆಯಿಂದ ಸತ್ತಿರ್ಬೋದು.
ಹ್ಞೂ
ಕಾಯಿಲೆ ಇದ್ರೆ ಸತ್ತ ಅವ್ರಿಗೆ ಹತ್ರ ದುಡ್ಡಿಗೇನು ಕಮ್ಮಿ ಇತ್ತಾ? ಕಾಯಿಲೆ ವಾಸ ವಾಸ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ವಾ?
ಸರಿ, ಆ ಆರಾಮ್ಸೆ ಮಾಡ್ಕೊಬೋದಿತ್ತು. ಕಾಯಿಲೆ ಆಗಿದ್ದಿದ್ರೆ ಆಸ್ಪತ್ರೆಯಲ್ಲಿ ಸರಿ ಹೋಗ್ಬೇಕಿತ್ತು. ಹ್ಞೂ
ಹಿಂದಿ ಹಿಂದಿಲಿ ಅವರು ಎಷ್ಟು ಹೆಸರು ಮಾಡಿದ್ರು ಅಂಬರೀಷ್ ಪುರಿ ಅವರು.
ಅಂಬರೀಷ್ ಪುರಿ.
ಕೊನೆಗೆ ಬ್ರೈನ್ ಟ್ಯೂಮರು, ತಲೆನೋವು, ಒದ್ದಾಡಿ ಒದ್ದಾಡಿ ತುಂಬ ಹೀನಾಯ ಸ್ಥಿತಿಯಲ್ಲಿ ಪಾಪ ಸತ್ತರು.
ಹ್ಞೂ
ಅವ್ರಿಗೆ ಈಗ ಹೇಳಿದ್ರು ತಲೆನೋವು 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 ಅಂತ ನಂದು ಎಪಿಸೋಡಲ್ಲಿ ಹೇಳಿದೆ, ಹಳೆ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿ.
ಲಾಸ್ಟ್ ಎಪಿಸೋಡಲ್ಲಿ ಹ್ಞೂ
ಎಮ್ ಬಿ ಬಿ ಎಸ್ ಓದ್ತಿರೋ ಹುಡುಗ ತಲೆನೋವು ತಲೆನೋವು ತಲೆ ಚಚ್ಕೋತಾನೆ ಅಂತ ಅಂದ್ಬಿಟ್ಟು ಬಿಟ್ಟಿದ್ರೆ ಆ ಹುಡುಗ ಏನು ಬೇಕಾದ್ರೂ ಮಾಡ್ಕೊಂಬಿಡ್ತಾ ಇದ್ದ.
ಸೂಸೈಡ್ಗೆ ಹೋಗ್ತಾರೆ, ಯಾಕಂದರೆ ತಲೆನೋವು ತಡ್ಕೊಳ್ಳೋ ಶಕ್ತಿ ಇಲ್ದಾಗ ನನ್ನ ಕೈಲಿ ಆಗಲ್ಲ ಅಂತೇಳಿ ಕೆಲವೊಂದು ಸರಿ ಅಟೆಂಡ್ ಮಾಡ್ತಾರೆ.
ತ ಶಕ್ತಿ ಇರಲ್ಲ. ಎಷ್ಟು ಜನ ಇವತ್ತು ಮಾತೆತ್ತರು ತಲೆನೋವು ತಲೆನೋವು ನನ್ನ ಕೈಲಿ ಆಯ್ತಲ್ಲ ಅಂತ ಎಷ್ಟು ಜನ ಕೊರಗ್ತಾ ಇರ್ತಾರೆ.
ಹ್ಞೂ ಸೊ ಇವೆಲ್ಲನೂ ಜೀವನಗಳು ಸುಮಾರು ನಮ್ಮ ಕಣ್ಣಿಗೆ ಕಾಣಿಸ್ದಿರೋ ನಡೀತಾ ಇದ್ದಾವೆ.
ಅದಕ್ಕೆ ಹೌದು, ಪ್ರತಿಯೊಬ್ಬರಿಗೂ ನಮ್ಮ ಕಣ್ಣೆದುರುಗಡೆ ಇರ್ತದೆ.
ಹ್ಞೂ
ಆದ್ದರಿಂದ ದಯವಿಟ್ಟು ಯಾರಾದರೂ ಇಂಥ ಸಿಂಪ್ಟಮ್ಸ್ಗಳು, ತುಂಬ ವೀಕ್ ಆಗೋದು, ತುಂಬ ಕೊರಗ್ತಾ ಇರೋದು, ಈ ಥರದವರು ಯೋಚನೆ ಮಾಡಿ ಯೋಚನೆ ಮಾಡಿ ನಮ್ಮ ನಂಬರ್ ಸಿಕ್ಕಿದ್ರೆ ಸಿಕ್ಕಿದ್ರೆ ಡೈರೆಕ್ಟಾಗಿ ಮಾಡಿ, ಇಲ್ಲಾಂದರೆ ಯಾರಿಗಾದರೂ ಕೇಳಿ, ಎಲ್ಲಿ ನಿಮ್ಗೆ ಒಳ್ಳೇದು ಅನಿಸ್ತದೋ ಅಲ್ಲಿ ಹೋಗಿ ಪಟ್ಟು ನೀವು ಚೇತರಿಸ್ಕೊಳ್ಳಿ.
ಹ್ಞೂ ಹ್ಞೂ ಸೂಪರ್, ಒಳ್ಳೆಯ ವಿಚಾರ ಇದು.
ಚೇತರಿಸ್ಕೊಳ್ಳ ಅಂದರೆ ಭಾಳ ಕಷ್ಟ ಆಗ್ತದೆ.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಇದು ಇದು ಈ ಥರದ್ದು ಒಂದಷ್ಟು ಘಟನೆಗಳು ನಾವು ಸಾಕಷ್ಟು ನೋಡಿರ್ತೀವಿ. ಸಾಕಷ್ಟು ಅಂದರೆ ಆರ್ಟಿಸ್ಟ್ಗಳ ಲೈಫಲ್ಲಿ ಆಗ್ಬೋದು, ಪೊಲಿಟಿಷಿಯನ್ಸ್ ಲೈಫಲ್ಲಿ ಆಗ್ಬೋದು, ಕೆಲವರು ಬಿಸ್ನೆಸ್ ಮ್ಯಾನ್ಗಳಲ್ಲಿ ಆಗ್ಬೋದು. ದುಡ್ಡು ಏನು ಬರ ಇರೋದಿಲ್ಲ, ಚೆನ್ನಾಗಿರ್ತಾರೆ. ಬಟ್ ಸಾವು ಅವ್ರದ್ದು ತುಂಬ ಚೆನ್ನಾಗಿರೋರು ಇಮ್ಮಿಡಿಯೇಟಾಗಿ ಫುಲ್ ಡಲ್ಲಾಗಿ ಸತ್ತಿರೋವುಗಳನ್ನ ನೋಡಿರ್ತೀವಿ. ಅಂದರೆ ಆಸ್ಪತ್ರೆಗಳೆಲ್ಲ ಅದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಇದ್ದಿದ್ದರೆ ಅದು ಸರಿ ಆಗಬೇಕಿತ್ತು ಅನ್ನೋದೊಂದು ಪ್ರಶ್ನೆ. ಬಟ್ ಆಸ್ಪತ್ರೆ ಕೇಸ್ ಆಗಿಲ್ಲ, ಬೇರೆ ಏನೋ ಇತ್ತ ಇದ್ದಾಗ ಅದು ಅಲ್ಲಿ ಸರಿ ಹೋಗೋದೇ ಇಲ್ಲ. ಸೊ ಇವುಗಳನ್ನೂ ಕೂಡ ಒಂದು ರೀತಿ ನೋಡಬೇಕಾಗಿ ಬರುತ್ತೆ. ಇದು ಬಿಟ್ಟು ಬೇರೆನೂ ಇರುತ್ತೆ ಇಲ್ಲಿ ಅನ್ನೋದು ಗಮನಕ್ಕೆ ಬರಲಿ ಅಂತ bhagavan ಸರ್ ಅವರು ಅಟೆಂಡ್ ಮಾಡಿರೋ ಅವರ ಅನುಭವಗಳಲ್ಲಿ ಸೊ ಈ ಥರನೂ ಡ್ಯಾಮೇಜ್ ಮಾಡ್ತವೆ ಮನುಷ್ಯನಿಗೆ ಅನ್ನೋ ಒಂದಷ್ಟು ವಿಚಾರಗಳನ್ನ ಅವರು ಹೇಳ್ತಾ ಬಂದಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಪರಿಹಾರನೂ ಕೊಟ್ಟಿದ್ದಾರೆ. ಸೊ ಆ ಥರ ಕೇಸ್ಗಳನ್ನ ಸಕ್ಸಸ್ ಮಾಡಿಕೊಟ್ಟವ್ರೆ. ಸೊ ಈ ಥರದ್ದು ನೆಕ್ಸ್ಟು ಅಂದರೆ ಇನ್ನೂ ಬೇರೆ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಅವಶ್ಯಕತೆ ಇದ್ದವ್ರಿಗೆ ಇದು ಹೆಲ್ಪ್ ಆಗಲಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ.
ನಮಸ್ಕಾರ ವೀಕ್ಷಕರಿಗೆ.
ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.